ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಂಗಾನಹಳ್ಳಿ ಹೋಬಳಿ ಮಟ್ಟದ ಪ್ರೌಢಶಾಲಾ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ರಂಗು ರಂಗಿನ ರಂಗೋಲಿಯೊಂದಿಗೆ ತಳಿರು ತೋರಣದೊಂದಿಗೆ ಅಲಂಕರಿಸಿ ಪ್ರತಿಭಾ ಕಾರಂಜಿಗೆ ಸ್ವಾಗತ ಕೋರುತ್ತಿರುವ ದೃಶ್ಯ ಕಂಡುಬಂತು. ಮುಂಗಾನಹಳ್ಳಿ ಹೋಬಳಿ ಮಟ್ಟದ ವ್ಯಾಪ್ತಿಯಲ್ಲಿ ಬರುವ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳೊಂದಿಗೆ ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರು ಆಗಮಿಸಿದ್ದರು. ಕಾರ್ಯಕ್ರಮ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎನ್ ಸುರೇಶ್ ರವರು ವಹಿಸಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಭಾಗವಹಿಸಿದ್ದ ಬಿಇಒ ಕಚೇರಿಯ ಸಿಇಒ ನಾಗೇಶ್ ಎಸ್ ವಿ ರವರು ಮಾತನಾಡಿ, ಪ್ರತಿಯೊಂದು ಮಗುವಿನಲ್ಲೂ ಒಂದೊಂದು ಪ್ರತಿಭೆ ಇರುತ್ತದೆ. ಅದನ್ನು ಒಂದು ವೇದಿಕೆಯಲ್ಲಿ ಹುದುಗಿರ್ತಕ್ಕಂತಹ ಪ್ರತಿಭೆಯನ್ನು ವ್ಯಕ್ತಪಡಿಸಲಿಕ್ಕೆ ಕಾರ್ಯಕ್ರಮವೇ ಈ ಪ್ರತಿಭಾ ಕಾರ್ಯಕ್ರಮ ಎಂದರು. ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಮುನಿರೆಡ್ಡಿರವರು ಮಾತನಾಡಿ, ಸರ್ಕಾರ ಒಂದು ಉತ್ತಮವಾದ ಕಾರ್ಯಕ್ರಮ ಆಯೋಜಿಸಿರುವುದು ಅತ್ಯಂತ ಶ್ಲಾಘನೀಯ. ವಿದ್ಯಾರ್ಥಿಗಳಲ್ಲಿ ಅಡಗಿರ್ತಕ್ಕಂತಹ ನಾನಾ ಪ್ರತಿಭೆಗಳನ್ನು ಹೊರತೆಗೆದು ಸಮಾಜದಲ್ಲಿ ಗುರುತಿಸ್ತಕ್ಕಂತಹ ಕಾರ್ಯಕ್ರಮವಾಗಿದೆ. ಸಮುದ್ರದ ಅಂತರಾಳದಲ್ಲಿ ಮುತ್ತುಗಳನ್ನು ಹುಡುಕಿ ಹುಡುಕಿ ತೆಗೆದಾಗ ಅವುಗಳ ಅತ್ಯಂತ ಅಮೂಲ್ಯವಾದ ಪ್ರಾಶಸ್ತ್ಯವನ್ನು ಪಡೆದುಕೊಳ್ಳುತ್ತವೆ. ನೀವೆಲ್ಲ ಮುತ್ತುಗಳು, ನಿಮ್ಮಲ್ಲಿರ್ತಕ್ಕಂಥ ಮುತ್ತುಗಳನ್ನು ಹುಡುಕಬೇಕಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಂಜುನಾಥ್, ಬಿಆರ್ಪಿ ಈಶ್ವರ್ ರೆಡ್ಡಿ, ಇರಗಂಪಲ್ಲಿ ಇ ಎಸ್ ಶಾಲೆಯ ಮುಖ್ಯ ಶಿಕ್ಷಕ ಚಂದ್ರಪ್ಪ, ಸಿಆರ್ಪಿ ಬಾಲಾಜಿ, ಪಿಆರ್ಎಂಎಸ್ ಶಾಲೆಯ ಮುಖ್ಯ ಶಿಕ್ಷಕಿ ಸುವರ್ಣಲಕ್ಷ್ಮೀರವರು ಮಾತನಾಡಿದರು. ಸಮಾರೋಪ ಸಮಾರಂಭದ ಕಾರ್ಯಕ್ರಮದ ಹಿತನುಡಿಗಳನ್ನು ಎಸ್ಆರ್ಎಂಎಸ್ ಶಾಲೆಯ ಶಿಕ್ಷಕ ಚಂದ್ರಶೇಖರ್ ಅವರು ನುಡಿದರು. ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಯಿತು. ಪ್ರಥಮ ಸ್ಥಾನ ಗಳಿಸಿರುವ ವಿದ್ಯಾರ್ಥಿಗಳು ತಾಲೂಕು ಮಟ್ಟಕ್ಕೆ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಸಿಆರ್ಪಿ ಸರೋಜಮ್ಮ, ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಜರಿದ್ದು, ಕಾರ್ಯಕ್ರಮದ ಹೊಣೆಗಾರಿಕೆಯನ್ನು ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಸಿಬ್ಬಂದಿ ವರ್ಗ ಅಚ್ಚುಕಟ್ಟಾಗಿ ನಿರ್ವಹಿಸಿ ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾದರು.
ವ್ಯಕ್ತಿಯಲ್ಲೂ ಕೂಡ ಒಂದೊಂದು ಪ್ರತಿಭೆ ಇರುತ್ತೆ. ಅದನ್ನ ಒಂದು ವೇದಿಕೆಯಲ್ಲಿ ತಮ್ಮ ಪ್ರತಿಭೆಯನ್ನ, ಹುದುಗಿರ್ತಕ್ಕಂಥ ಪ್ರತಿಭೆಯನ್ನ ವ್ಯಕ್ತಪಡಿಸುವುದಕ್ಕೆ ಒಂದು ಕಾರ್ಯಕ್ರಮ ಆಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ನಮ್ಮ ಪ್ರತಿಭೆಯನ್ನ ಧೈರ್ಯವಾಗಿ ವ್ಯಕ್ತಪಡಿಸಬೇಕು.
ಕರ್ನಾಟಕದ ಘನ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಒಂದು ಉತ್ತಮವಾಗಿರ್ತಕ್ಕಂತಹ ಕಾರ್ಯವನ್ನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ, ಸಂತೋಷ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ವಿದ್ಯಾರ್ಥಿಗಳೇ, ಈ ಕಾರ್ಯಕ್ರಮ ನಿಮ್ಮಲ್ಲಿ ಅಡಗಿರ್ತಕ್ಕಂತಹ ಸೂಕ್ತ ಪ್ರತಿಭೆಯನ್ನ ಹೊರತೆಗಿತಕ್ಕಂತಹ ಒಂದು ಕಾರ್ಯಕ್ರಮ. ನಿಮ್ಮಲ್ಲಿರ್ತಕ್ಕಂಥ ನಾನಾ ರೀತಿಯಾಗಿರ್ತಕ್ಕಂಥ ಪ್ರತಿಭೆಗಳನ್ನ, ಚಿತ್ರಕಲೆ ಇರ್ಬೋದು, ಸಂಗೀತ ಇರ್ಬೋದು, ನಾಟಕ ಇರ್ಬೋದು, ಗಾಯನ ಸ್ಪರ್ಧೆಗಳಿರ್ಬೋದು, ಪದ್ಯವನ್ನ ವಾಚನ ಮಾಡ್ತಕ್ಕಂಥದ್ದಿರ್ಬೋದು, ನಾನಾ ರೀತಿಯಾಗಿರ್ತಕ್ಕಂಥ ನಿಮ್ಮಲ್ಲಿ ಅಡಗಿರುವ ಪ್ರತಿಭೆಯನ್ನ ಹೊರತೆಗೆದು ಸಮಾಜದಲ್ಲಿ ನಿಮ್ಮನ್ನ ಗುರುತಿಸತಕ್ಕಂತಹ ಒಂದು ಕಾರ್ಯಕ್ರಮ ಇದು ಪ್ರತಿಭಾ ಕಾರಂಜಿ ಅಂತಕ್ಕಂಥದ್ದು. ಸಮುದ್ರದ ಅಂತರಾಳದಲ್ಲಿ ಮುತ್ತುಗಳನ್ನ ನಾವು ಯಾವ ರೀತಿ ಹುಡುಕಾಟ ಮಾಡ್ತೀವೋ, ಸಮುದ್ರದ ಅಂತರಾಳದಲ್ಲಿ ಎಲ್ಲೆಲ್ಲೋ ಮುತ್ತುಗಳು ಅವಳಗಳು ಅಡಗಿರ್ತವೆ. ಅಂತ ಮುತ್ತುಗಳನ್ನ ಅವಳಗಳನ್ನ ಹುಡುಕಿ ಹುಡುಕಿ ನಾವು ಹೊರತೆಗೆದಾಗ ಅವು ಅತ್ಯಂತ ಅಮೂಲ್ಯವಾಗಿರ್ತಕ್ಕಂತಹ ಪ್ರಾಶಸ್ತ್ಯವನ್ನು ಪಡ್ಕೊಳ್ತವೆ. ಹಂಗೆ ಇವತ್ತು ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮ, ನೀವೆಲ್ಲ ಮುತ್ತುಗಳು, ನಿಮ್ಮಲ್ಲಿರ್ತಕ್ಕಂತಹ ಎಷ್ಟೋ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿದ್ದೀರ. ಇಂಥ ವಿದ್ಯಾರ್ಥಿಗಳಲ್ಲಿ ಮುತ್ತುಗಳನ್ನು ನಾವು ಹುಡುಕಬೇಕಾಗಿದೆ. ಅವಳ
ಪ್ರತಿಭೆಯನ್ನು ಪಠ್ಯ ವಿಷಯಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಯಾವ ರೀತಿ ಒಬ್ಬೊಬ್ಬರಲ್ಲಿ ಒಬ್ಬೊಬ್ಬ ಪ್ರತಿ ಪ್ರತಿಭೆಯನ್ನು ಇಲ್ಲಿ ಒಂದು ಹೊರದುಂಬರಿಸಿ ಮತ್ತೆ ಯಾವ ಮಗು ಯಾವ ಶ- ಯಾವುದರಲ್ಲೂ ಹಿಂದೆ ಇಲ್ಲ ಅಂತ ನಾವು ಭಾವಿಸ್ತಾ ಒಂದೊಂದು ಮಗು ಒಂದೊಂದು ಭಾಷಣ ಆಗಿರ್ಬೋದು, ಮತ್ತೆ ಈ ಆಶು ಭಾಷಣ ಸ್ಪರ್ಧೆ ಆಗಿರ್ಬೋದು, ಮತ್ತು ಕ್ವಿಜ್ ಆಗಿರ್ಬೋದು, ರಸಪ್ರಶ್ನೆ ಕಾರ್ಯಕ್ರಮ ಆಗಿರ್ಬೋದು, ಮತ್ತೆ ಜಾನಪದ ನೃತ್ಯ ಆಗಿರ್ಬೋದು, ಮತ್ತೆ ಭರತನಾಟ್ಯ ಆಗಿರ್ಬೋದು, ಬೇರೆ ಬೇರೆ ಚಟುವಟಿಕೆಗಳು. ಏಕೆಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದೊಂದು ಒಬ್ಬೊಬ್ಬರಲ್ಲಿ ಒಬ್ಬೊಬ್ಬ ಪ್ರತಿಭೆಯನ್ನು ಹೊರಹೊಮ್ಮಿಸಿ ಮಕ್ಕಳಲ್ಲಿ ಯಾವ ಪ್ರತಿಭೆ ಎಂದು ಇದೆ ಎಂದು ಎಂಬುದನ್ನು ನಾವು ಭಾವಿಸ್ತಾ ಸರ್ಕಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಪ್ರತಿಯೊಬ್ಬ ಮಗು ಸಹ ಒಂದೊಂದರಲ್ಲಿ ಆಸಕ್ತಿ ಇದ್ದು ಅದರಲ್ಲಿ ಅವರ ಪ್ರತಿಭೆಯನ್ನು ತೋರಿಸಬಹುದು ಅಂತ ಸರ್ಕಾರ ಯೋಚನೆ ಮಾಡಿ ಈ ಕಾರ್ಯಕ್ರಮವನ್ನು ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ ಕಾರ್ಯಕ್ರಮ ಪ್ರಾರಂಭವಾಗಿ ಈವಾಗಲೂ ಸಹ ನಡೀತದೆ. ಪ್ರತಿ ವರ್ಷವೂ ಸಹ ಯಾವ ಮಗು ತನ್ನ ಹೋಬಳಿ ಮಟ್ಟದಲ್ಲಿ, ಈಗ ಹೋಬಳಿ ಮಟ್ಟದ ಪ್ರತಿಭಾ ಕಾರಂಜಿ ಏನು ಪ್ರೌಢಶಾಲೆಗಳು ಮಾತ್ರ ಇಲ್ಲಿ ಎಂಟು ಪ್ರೌಢಶಾಲೆ ಪ್ರೌಢಶಾಲೆಗಳು ಭಾಗವಹಿಸಿದ್ದು, ಪ್ರತಿಯೊಂದು ಪ್ರೌಢಶಾಲೆಯು ಸಹ ಅವರಲ್ಲಿ ಆ ಮಕ್ಕಳನ್ನು ಹುರಿದುಂಬಿಸಿ ಶಿಕ್ಷಕರು ಅವರ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಇಲ್ಲಿ ಬಂದಿದ್ದಾರೆ. ತೀರ್ಪುಗಾರರು
ಬಿಟ್ಟು ನಾಲ್ಕು ಜನರಿಗೆ ನಾಲ್ಕು ಜನರ ಮುಂದೆ ಮಾತನಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ರೆ ಸಾಕು. ನಿಮ್ಮಲ್ಲಿರ್ತಕ್ಕಂಥ ಕೌಶಲ್ಯ ನಾಲ್ಕು ಜನರ ಮುಂದೆ ತೋರಿಸ್ಕೊಳ್ಳೋಕೆ ಅವಕಾಶ ಸಿಕ್ಕಿದ ತಕ್ಷಣ ಯಾರು ಬರ್ತಿಲ್ಲ ಅಂದ ತಕ್ಷಣ ಟಕ್ಕಂತ ಕೈ ಎತ್ತಬೇಕು. ಫಸ್ಟ್ ಮಾಡ್ಬೇಕು, ಕೈ ಎತ್ತಬೇಕು. ಯಾಕಂದ್ರೆ ಅವಕಾಶಗಳು ಯಾವಾಗ್ಲೂ ಬರೋದಿಲ್ಲ. ನನ್ನ ವಿದ್ಯಾರ್ಥಿ ಜೀವನ ಬರುತ್ತಾ ಬರುತ್ತಾ ಬರೋದಿಲ್ಲ. ನನ್ನ ವಿದ್ಯಾರ್ಥಿ ಜೀವನ ಮತ್ತೆ ಮರಳಿ ಬರೋದಿಲ್ಲ. ಸೊ ಇವಾಗ ನೀವು ಪುಟಾಣಿಗಳು ವಿದ್ಯಾರ್ಥಿಗಳು, ನಿಮಗೆ ಒಂದು ಒಳ್ಳೆಯ ಕಾಲ. ಇವಾಗ ನೀವು ಫ್ರೀ ಆಗಿ ನಿಮ್ಮ ತಲೆಯಲ್ಲಿ ಯಾವುದೇ ಟೆನ್ಷನ್ಸ್ ಇಲ್ಲ, ಬರೀ ಓದೋದ್ ಬಿಟ್ರೆ ಬೇರೆ ಯಾವ ಯೋಚನೆನೂ ಇಲ್ಲ. ಸೊ ಈ ಸಂದರ್ಭದಲ್ಲಿ ಓದೋದ್ರ ಜೊತೆ ಜೊತೆಗೆ ತಮ್ಮಲ್ಲಿರ್ತಕ್ಕಂತಹ ಹಾಡು ಹಾಡು ಹೇಳೋದಾಗಿರ್ಬೋದು, ಡ್ಯಾನ್ಸ್ ಮಾಡೋದಾಗಿರ್ಬೋದು, ಭಾಷಣ ಮಾಡೋದಾಗಿರ್ಬೋದು, ಕಾರ್ಯಕ್ರಮಗಳಲ್ಲಿ ತಾವು ಪಾರ್ಟಿಸಿಪೇಟ್ ಮಾಡಬೇಕು. ಶಿಕ್ಷಕರನ್ನ ಕೇಳಬೇಕು, ಧೈರ್ಯವಾಗಿ ಎದ್ದು ನಿಂತ್ಕೊಂಡು, ಸರ್ ನನಗೊಂದು ಅವಕಾಶ ಕೊಡಿ, ನಾನು ಹಾಡು ಹೇಳ್ತೀನಿ. ಇವತ್ತಿನ ಇವತ್ತಿನ ದಿನಗಳಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಜಯಂತಿಗಳಿಗೆ ಕೊರತೆ ಇಲ್ಲ.
ಮುಲ್ಲಾನಹಳ್ಳಿ ಹೋಬಳಿ ಮಟ್ಟದ ಕಾರಂಜಿ ಸ್ಪರ್ಧೆ, ಪ್ರತಿಭೆಯ ಕಾರಂಜಿ ಸ್ಪರ್ಧೆ. ಮಕ್ಕಳೇ, ನಿಮಗೆ ನಾವು ಒಂಬತ್ತು ಎಂಟು ಒಂಬತ್ತು ಹತ್ತಾಗಿದ್ರೆ ಸುಮಾರು ಹತ್ತು ಹನ್ನೊಂದು ಹನ್ನೆರಡು ವರ್ಷಗಳಿಂದ ನಮ್ಮೆಲ್ಲ ಶಿಕ್ಷಕರು ಸೇರಿಕೊಂಡು ತಮ್ಮಲ್ಲಿರುವಂಥ ಪ್ರತಿಭೆಯನ್ನ ನಿಮಗೆ ಧಾರೆ ಎರೆದಿದ್ದಾರೆ. ನೋಡಿ, ಆಕಾಶದಲ್ಲಿ ಸೂರ್ಯ ಸದಾ ಬೆಳಗ್ತಾ ಇರ್ತಾನೆ. ಅವನ ಒಂದು ಪ್ರತಿಭೆ ಅಂದ್ರೆ ಅವನ ಕಿರಣಗಳು, ಅವನ ಬಿಸಿ, ಅವನ ಶಾಖ ಈ ಭೂಮಿ ಮೇಲಿರುವಂತಹ ಸಮಸ್ತ ಜೀವರಾಶಿಯನ್ನು ರಕ್ಷಣೆ ಮಾಡ್ತಾ ಇದೆ. ಹಾಗೇನೆ ನಮ್ಮ ಶಾಲೆಯಲ್ಲಿ ನಮಗೆ ಸೂರ್ಯನ ಸ್ಥಾನದಲ್ಲಿ ನಿಂತು ನಮ್ಮನ್ನ ಸದಾ ರಕ್ಷಣೆ ಮಾಡ್ತಾ ತಮ್ಮ ಜ್ಞಾನದ ಬೆಳಕನ್ನು ನಮ್ಮಲ್ಲಿ ತುಂಬುತ್ತಾ ಇರುವಂತಹ ಗುರುಗಳು ನಮ್ಮ ಗುರುಗಳು. ಆ ಗುರುಗಳಿಗೆ ಇವತ್ತು ನಾವು ಯಾವ ಸ್ಥಾನ ಕೊಡ್ತಾ ಇದ್ದೀವಿ ಅಂತಂದ್ರೆ ನಿಜವಾಗ್ಲೂ ಅದನ್ನ ತಿಳ್ಕೊಂಡ್ರೆ ಬೇಜಾರು ಅನ್ಸುತ್ತೆ. ಯಾರಾದ್ರೂ ನಾವು ಕರೆದು ವಿದ್ಯಾರ್ಥಿಗಳು ಒಂದ್ ಕಡೆ ಸೇರಿದಾಗ ಅವರ ಗುರುವನ್ನ ಅವರು ಮಾತಾಡ್ಕೊಳ್ಳುವಂತ ರೀತಿ ನಮಗೆ ನಾವು ಶಿಕ್ಷಕರ ಅಥವಾ ಶಿಕ್ಷಕ ಸ್ಥಾನದಲ್ಲಿ ನಾವು ಇದೀವ ಅನ್ನುವಂತಹ ಒಂದು ಭಾವನೆ ನಮಗೆ ಬರುತ್ತೆ.
ಆದರೆ ಕಳೆದ ಸಾಲಿನಿಂದ ಪ್ರೌಢಶಾಲೆಗಳಲ್ಲಿ ನಾವು ಒತ್ತಡದಿಂದ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಈಗಾಗಲೇ ನಿಮಗೆ ಹಿಂದಿನ ವರ್ಷದಲ್ಲಿ ಯಾವ ರೀತಿ ಪರೀಕ್ಷಾ ಕಾರ್ಯಕ್ರಮಗಳು ನಡೆದಿದೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ ಮಕ್ಕಳಿಗೆಲ್ರಿಗೂ. ನಾವು ಪ್ರತಿದಿನ ಒತ್ತಡದಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ನಾನು ಈಗಲೂ ತಡ ಬರೋದಕ್ಕೆ ಕಾರಣ ಪ್ರತಿದಿನ ಒಂದು ಸುತ್ತೋಲೆ ಸ್ಮಾರ್ಟ್ ಕ್ಲಾಸ್ ವಿಡಿಯೋ ಹಾಕ್ಬೇಕು ಅಂತ ಪ್ರತಿದಿನ ನಮ್ಮ ಒಂದು ಎಚ್ ಎಂ ಅಕೌಂಟ್ ಅಲ್ಲಿ ಬರ್ತಾನೇ ಇರುತ್ತೆ ಏನೋ ಒಂದು. ಈಗ ನಾನು ಕ್ಲಾಸ್ ಮುಗಿಸ್ಕೊಂಡು ಸ್ಮಾರ್ಟ್ ಕ್ಲಾಸ್ ಅಲ್ಲಿ ವಿಡಿಯೋ ಒಂದು ಹಾಕ್ಬಿಟ್ಟು ಈಗ ಅಪ್ಲೋಡ್ ಮಾಡಿ ಬರೋಷ್ಟು ತಡ ಆಯ್ತು. ಅಂದ್ರೆ ಇವತ್ತು ನೋಡಿ, ಒಂದು ಮೊದಲನೇ ಸೆಮಿಸ್ಟರ್ ನಲ್ಲಿ ಅನೇಕ ಕಾರ್ಯಕ್ರಮಗಳು ಬರ್ತಾನೆ ಇರುತ್ತೆ. ಅದ್ರ ನಡುವೆ ನಾವು ಡಿಸೆಂಬರ್ ಒಳಗೆ ಪಾಠಗಳನ್ನ ಮುಗಿಸ್ಬೇಕಂತ ಇಲಾಖೆ ಹೇಳುತ್ತೆ. ಇದು ಎಷ್ಟು ಸಾಧ್ಯ ಆಗುತ್ತೋ ನನಗೆ ಗೊತ್ತಿಲ್ಲ, ಆದ್ರೂ ಕೂಡ ನಾವು ಒತ್ತಡದಲ್ಲಿ ಕೆಲಸ ಮಾಡಲೇಬೇಕು. ಅದ್ರ ಜೊತೆಗೆ ಮಕ್ಕಳಲ್ಲಿ ನಿಮ್ಮಲ್ಲಿ ಅಡಗಿರುವಂತಹ ಒಂದು ಪ್ರತಿಭೆಯನ್ನು ನಾವು ಅನಾವರಣಗೊಳಿಸಬೇಕಾಗಿರೋದು ಕೂಡ ಆದ್ಯ ಕರ್ತವ್ಯ ನಮ್ಮಲ್ಲಿ. ಯಾಕೆಂದ್ರೆ ಇವತ್ತು ಪಠ್ಯ ವಿಷಯ ಅಲ್ಲ, ಪಠ್ಯೇತರ ವಿಷಯಗಳಲ್ಲೂ ಕೂಡ ನಾವು ಹೆಚ್ಚಿನ ಗಮನವನ್ನು ನೀಡಿ ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನು ಹೊರ ಹಾಕುವಂತ ಒಂದು ಕಾರ್ಯಕ್ರಮ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ.
ಈ ದಿನ ಮುಖ್ಯ ಶಿಕ್ಷಕಿಯಾಗಿ ಈ ಪ್ರತಿಭಾ ಕಾರಂಜಿಯಲ್ಲಿ ಮಾತನಾಡ್ತಾ ಇದ್ದೀನಿ. ಅಂದ್ರೆ ಇದೇ ಸ್ಟೇಜ್ ಅಲ್ಲಿ ನಾನು ತುಂಬಾ ಏನು ಸ್ಪೀಚ್ಗಳಾಗ್ಲಿ, ಸ್ಟೂಡೆಂಟ್ ಲೈಫ್ ಅಲ್ಲಿ ಸ್ಪೀಚ್ಗಳಾಗ್ಲಿ, ಡ್ಯಾನ್ಸ್ಗಳಾಗ್ಲಿ, ಜಾನಪದ ಗೀತೆ, ಭಾವಗೀತೆ, ರಾಷ್ಟ್ರಗೀತೆಗಳಲ್ಲಿ ತುಂಬಾ ಬಹುಮಾನಗಳನ್ನು ತಗೊಂಡು ಈ ದಿನ ಟೀಚರ್ ಆಗಿರೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಪ್ರೀತಿಯ ಮಕ್ಕಳೇ, ನನಗೆ ನಿಮಗೆ ನಾನು ನಿಮಗೆ ಹೇಳೋದು ಒಂದೇ ಒಂದು ಏನೇ ಅಂತಂದ್ರೆ, ಇತ್ತೀಚೆಗೆ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿದೆ, ಇಲ್ಲ ಅಂತ ಹೇಳಿಲ್ಲ, ಆದ್ರೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗಿದೆ ಅಂತ ಹೇಳ್ಬಹುದು. ಹಾಗಾಗಿ ಪ್ರತಿಭೆ ಇದ್ರೆ ನಿಮ್ಮಲ್ಲೆಲ್ಲರಿಗೂ ಪ್ರತಿಭೆ ಇದೆ, ಅದನ್ನ ಸ್ವಲ್ಪ ಚೆನ್ನಾಗಿ ಏನೋ ಒಂದು ಗುರಿ ಇಟ್ಕೊಂಡು ಗುರಿ ಎಡೆಗೆ ನಡಿಬೇಕು ಅಂತ ಹೇಳ್ತಾ, ಮತ್ತೆ ಇಲ್ಲಿ ನಾನು ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಈಗ ಪ್ರತಿಭಾ ಕಾರಂಜಿಯಲ್ಲಿ ಗುರೂಜಿಗಳೆಲ್ಲ ಹೇಳಿದ್ರು, ಫಸ್ಟ್ ಸೆಕೆಂಡು ಥರ್ಡ್ ಪ್ರೈಸಸ್ ಮಾತ್ರ ಇರುತ್ತೆ ಅಂತ. ನಾನು ಇಲ್ಲಿ ಎಲ್ಲಾ ಮಕ್ಕಳಿಗೂ ಒಂದು ಪ್ರೋತ್ಸಾಹಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಭಾಗವಹಿಸಿದ ಎಲ್ಲಾ ಮಕ್ಕಳಿಗೂ ಸಮಾಧಾನಕರ ಬಹುಮಾನಗಳನ್ನ ನಾನು ಕೊಡ್ತೀನಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಹೋಬಳಿ ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಮುಖ್ಯ ಶಿಕ್ಷಕರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಜೊತೆಗೆ ಏನಾದ್ರೂ ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೋತೀವಿ. ಈ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಮತ್ತೊಮ್ಮೆ ವಂದಿಸ್ತಾ, ಜೊತೆಗೆ ತೀರ್ಪುಗಾರರು ಇಲ್ಲಿ ಇರ್ತಕ್ಕಂಥವ್ರು ಎಲ್ಲ ನಮ್ಮ ಮಕ್ಳೇ. ತೀರ್ಪುಗಾರರು ದಯವಿಟ್ಟು ಅವ್ರ ಮನವಿ ಮಾಡೋದೇನಂದ್ರೆ, ಯಾವುದೇ ಇದಿಲ್ಲದೆ ಎಲ್ಲಾ ಮಕ್ಳು ಯಾರಲ್ಲಿ ಪ್ರತಿಭೆ ಇದೆ ಅವ್ರನ್ನ ಗುರುತಿಸಿ ಮುಂದಿನ ಹಂತಕ್ಕೆ ಕಳಿಸ್ಲಿ ಅಂತ ಹೇಳ್ತಾ, ಮತ್ತು ನಮ್ಮ ಮುಂಗಾನಹಳ್ಳಿ ಹೋಬಳಿ ಮಕ್ಕಳು ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ಆ ಬಹುಮಾನವನ್ನು ಪಡೀಲಿ ಅಂತ ಶುಭ ಹಾರೈಸ್ತಾ ನನ್ನ ಭಾಷಣವನ್ನ ಮುಗಿಸ್ತೀನಿ. ಧನ್ಯವಾದಗಳು.
ತಣಿಸುವ ರೀತಿಯಲ್ಲಿ ವಿದ್ಯಾರ್ಥಿಗಳು ತಯಾರಾಗಿ ಬಂದು ಅವರವರ ಕಾರ್ಯಕ್ರಮದಲ್ಲಿ ತುಂಬಾ ಯಶಸ್ವಿಯಾಗಿ ಭಾಗವಹಿಸಿ, ಇಲ್ಲಿ ಪ್ರಶಸ್ತಿ ಮುಖ್ಯ ಅಲ್ಲ, ಭಾಗವಹಿಸುವಿಕೆ ಅಂತಕ್ಕಂಥದ್ದು ಮುಖ್ಯ. ಆ ಭಾಗವಹಿಸುವಿಕೆಯಿಂದ ಏನಾಗುತ್ತಪ್ಪ ಅಂದ್ರೆ, ಸ್ಟೇಜ್ ಫಿಯರ್, ಇನ್ನೊಂದು ದಿನ ಆದರೂ ಖಂಡಿತವಾಗ್ಲೂ ಪ್ರೈಸ್ ಗೆಲ್ತೇನೆ ಅಂತಕ್ಕಂಥ ಛಲ ನಿಮ್ಮಲ್ಲಿ ಮೂಡ್ತದೆ.
ತಂದಾನೆ ತಾನೋ ತಂದಾನೆ ತಾನೋ ತಂದಾನೆ ತಾನೋ ತಾನಾನೋ ತಂದಾನೆ ತಾನೋ ತಂದಾನೆ ತಾನೋ ತಂದಾನೆ ತಾನೋ ತಾನಾನೋ. ಮುಂಜಾನೆದು ಕುಂಬಾರನ ಹಾಲು ಬಾಬನ ಹಾರಾಡಿ ಮಣ್ಣ ಸುರಿದಾನ.